ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka TV. ನಾನು ಗಾಯತ್ರಿ ನಾಗರಾಜ್. Koppala ಜಿಲ್ಲೆ ಗಂಗಾವತಿ ತಾಲೂಕು. ಇಬ್ಬರು ಅಣ್ಣ ತಮ್ಮ ಇಬ್ರು ಒಂದೇ ಮನೆಯವರಾಗಿರ್ತಾರೆ, ರಮೇಶ್ ಮತ್ತೆ Kariyappa. ಇಬ್ರು ಕೂಡ ಇದೇ ತಿಂಗಳು 20ನೇ ತಾರೀಕು ಅಂದ್ರೆ 19, 20ನೇ ತಾರೀಕು ಮದುವೆ ನಿಶ್ಚಯ ಆಗಿರುತ್ತೆ. ಅದೇ ಕಾರಣಕ್ಕೆ ಮದುವೆಯ ಒಂದು ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಮಾಡೋಕೆ ಅಂತ ಇಬ್ರು ಕೂಡ ದಂಪತಿಗಳಾಗಿ ಹೋಗ್ತಾರೆ. ಅಂದ್ರೆ ಅಣ್ಣ ತಮ್ಮ ಇಬ್ರು ಕೂಡ ತಮ್ಮ ಪತ್ನಿ ಅಂದ್ರೆ ಭಾವಿ ಪತ್ನಿ ಜೊತೆಗೆ. ಅಣ್ಣ ರಮೇಶ್ ವಾಪಸ್ ಬರ್ತಾನೆ ಮನೆಗೆ, ಆದ್ರೆ ತಮ್ಮ ಹಾಗೇನೆ ಆತನನ್ನ ಮದುವೆ ಆಗಬೇಕಾಗಿದ್ದಂತಹ ಕವಿತಾ ಇಬ್ರೂ ಕೂಡ ಸಾಕಷ್ಟು ಸಾವಿರಾರು ಕನಸುಗಳನ್ನ ಕಟ್ಕೊಂಡು ಪ್ರೀ ವೆಡ್ಡಿಂಗ್ ಶೂಟ್ನು ಕೂಡ ಅಷ್ಟೇ ಸಂಭ್ರಮದಿಂದ ಮಾಡಿಕೊಂಡು ವಾಪಸ್ ಬರುವಾಗ ಜೀವನವನ್ನ, ಹೊಸ ಜೀವನವನ್ನ ಕಟ್ಕೊಳ್ಳುವಂತ ಆಸೆಯಲ್ಲಿ ಇದ್ದಂಥವರು ಅಲ್ಲೇ ಜೀವವನ್ನೇ ಕಳ್ಕೊಳ್ಳುವಂಥ ಹೃದಯ ವಿದ್ರಾವಕ ಘಟನೆ ಒಂದು ನಡೆದಿದೆ. ಹೊಸ ವಧುವರರಾಗಿ ಹೊಸ ಜೀವನಕ್ಕೆ ಕಾಲಿಡಬೇಕಾಗಿದ್ದಂಥವರ ಜೊತೆ ವಿಧಿ ಆಟವನ್ನ ಆಡಿರುವಂಥ ಘಟನೆ ಇದು. ನಿಜಕ್ಕೂ ಅವರ ತಂದೆ ತಾಯಿ ಆಗಿರಬಹುದು, ಅವರ ಸುತ್ತಮುತ್ತಲಿನ ಗ್ರಾಮದಲ್ಲೇ ಈಗ ಮದುವೆಯ ಸಂಭ್ರಮ ಮನೆ ಮಾಡಿರ್ಬೇಕಾಗಿತ್ತು, ಈಗ ಸೂತಕದ ವಾತಾವರಣ ಮನೆ ಮಾಡಿರುವಂಥದ್ದು. ಇಂತಹ ಒಂದು ಪರಿಸ್ಥಿತಿ ಯಾರಿಗೂ ಕೂಡ ಬರಲೇಬಾರದು ಅನ್ನುವಂಥದ್ದು ನಿಜಕ್ಕೂ ಕೂಡ ಹೇಳಲೇಬೇಕಾಗತ್ತೆ. ಅಣ್ಣ ತಮ್ಮ, ಅಣ್ಣ ಬದುಕಿದಾನೆ. ಅಣ್ಣ ಅಂದ್ರೆ ಈ ತೀರ್ಕೊಂಡಿರುವಂತಹ ವ್ಯಕ್ತಿ ಯಾರಿದ್ದಾನೆ, Kariyappa, ಕೇವಲ 26 ವರ್ಷ. ಇನ್ನು ಕವಿತಾ ಒಬ್ಳೆ ಮಗಳಾಗಿರ್ತಾಳೆ, ತಮ್ಮ ಇರ್ತಾನೆ, ಆದ್ರೆ ಹೆಣ್ಣು ಮಕ್ಕಳು ಅಂತ ಆ ಮನೆಯಲ್ಲಿ ಕವಿತಾ ಒಬ್ಳೆ ಆಗಿರ್ತಾಳೆ, ಕೇವಲ 19 ವರ್ಷ. ಈಗ ಸಾವು ಯಾವ ರೀತಿ ಯಾರನ್ನ ಹುಡುಕೊಂಡು ಬರುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡೋಕೆ ಸಾಧ್ಯನೇ ಇಲ್ಲ. ಅಂತ ಪರಿಸ್ಥಿತಿ ಈ ಜಗತ್ತಿಗೆ ಬಂದಿರುವಂಥದ್ದು. ನಿಜವಾಗ್ಲೂ ಯಾರೋ ಒಬ್ರು ನಾನು ಸಾವಿರಾರು ಕನಸುಗಳನ್ನ ಹೊತ್ಕೊಂಡು ನಾನು ಮದುವೆ ಆಗ್ಬೇಕು, ಮುಂದಿನ ಜೀವನ ನಂದು ಯಾವ ರೀತಿ ಇರಬೇಕು ಅಂತ ಸಾವಿರಾರು ಕನಸುಗಳನ್ನ ಹೊತ್ಕೊಂಡು ಇಬ್ರು ಕೂಡ ಜೋಡಿಗಳು ಪ್ರೀ ವೆಡ್ಡಿಂಗ್ ಶೂಟ್ ಫೋಟೋಗಳನ್ನ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಇಬ್ರು ಕೂಡ ಅಷ್ಟೇ ಸಂಭ್ರಮದಿಂದ ಪ್ರೀ ವೆಡ್ಡಿಂಗ್ ಶೂಟಲ್ಲಿ ಭಾಗಿಯಾಗಿರ್ತಾರೆ. ಇಲ್ಲಿ ಇನ್ನೊಂದು ವಿಚಾರ ಅಂದ್ರೆ ಅಣ್ಣ ಬದುಕಿದಾನೆ, ತಮ್ಮ ಇಹಲೋಕವನ್ನೇ ತ್ಯಜಿಸಿದ್ದಾನೆ. ಅದು ಕೂಡ ಮದುವೆ ಆಗುವಂತ ಕನಸನ್ನ ಹೊತ್ತಿದ್ದಂಥವ್ರು. ಇನ್ನೇನು ಇನ್ನೊಂದು ವಾರದಲ್ಲಿ 19, 20ಕ್ಕೆ ಮದುವೆ ನಿಶ್ಚಯ ಆಗಿರುತ್ತೆ. ಇಬ್ರದು ಕೂಡ ಅಣ್ಣ ತಮ್ಮ ಇಬ್ರದು ಕೂಡ ಅವತ್ತೇ ಮದುವೆ ಇರುತ್ತೆ. ಈಗ ತಮ್ಮನನ್ನ ಕಳ್ಕೊಂಡಂತಹ ಅಣ್ಣ ಆತ ಮದುವೆ ಆಗ್ಬೇಕಾ ಇಲ್ಲ ಈ ಶೋಕದಿಂದ ಯಾವಾಗ ಹೊರಗೆ ಬರ್ಲಪ್ಪ ನಾನು ಅಂತ ಯೋಚನೆ ಮಾಡ್ತಾ ಇರಬೇಕಾ? ತಮ್ಮನನ್ನ ಕಳ್ಕೊಂಡಂಥ ಅಣ್ಣ, ಹಾಗೇನೆ ಮಗಳನ್ನ ಕಳ್ಕೊಂಡಂಥ ಕವಿತಾಳನ್ನ ಕಳ್ಕೊಂಡಂಥ ಅವ್ರ ಮನೆಯವರು, ಈ ಕಡೆ ಕರಿಯಪ್ಪನನ್ನ ಕಳ್ಕೊಂಡಂಥ ಅವರ ತಂದೆ ತಾಯಿ ಎಷ್ಟು ನೋವಲ್ಲಿ ಈಗ ಮದುವೆ ಸಂಭ್ರಮದಿಂದ ಇರಬೇಕಾಗಿದ್ದಂತಹ ಆ ಇಡೀ ಊರೇ ಶೋಕದ ವಾತಾವರಣದಲ್ಲಿ ಮುಳುಗಿದೆ ಅಂತಾನೆ ಹೇಳ್ಬೋದಾಗಿದೆ.
ವಿಧಿ ನಿಜವಾಗ್ಲೂ ಯಾರ ಬದುಕಲ್ಲಿ ಯಾವ್ಯಾವ ರೀತಿ ಆಟ ಆಡುತ್ತೆ ಅನ್ನೋದನ್ನ ನಾವು ಊಹಿಸೋಕೆ ಸಾಧ್ಯ ಇಲ್ಲ. ಇನ್ನು ಈ ಒಂದು ಘಟನೆ ಯಾವ ರೀತಿ ನಡೀತಪ್ಪ ಅಂತ ನೋಡ್ತಾ ಹೋಗೋದಾದ್ರೆ, ನಾನು ಅಂದ್ಕೊಂಡೆ ಈ ಘಟನೆಯನ್ನ ಕೇಳ್ಪಟ್ಟಾಗ ಎಲ್ಲೋ ಸಾಹಸ ಮಾಡೋಕ್ ಹೋಗಿರ್ತಾರೆ. ಈ ಪ್ರೀ ವೆಡ್ಡಿಂಗ್ ಶೂಟ್ಗಳು ಅಂತ ಹೋದಾಗ ನಾವು ನೋಡಿರ್ತೀವಿ, ಏನೇನೋ ಸಾಹಸ ಮಾಡೋಕ್ ಹೋದವರು, ಶೂಟಲ್ಲಿ ಸಾಹಸ ಮಾಡೋಕ್ ಹೋದವರು, ಹಾಗೆ ಹೀಗೆ ಆ ಸರೋವರದಲ್ಲಿ ನೀರೊಳಗೆ ಹೋಗೋದು, ಮೇಲೆಲ್ಲೋ ನಿಂತ್ಕೊಳ್ಳೋದು, ಆವಾಗೇನೋ ಆಗಿರುತ್ತೆ ಬಿಡು ಅಂತ ನಾನು ಅಂದ್ಕೊಂಡೆ. ಆದ್ರೆ ಇದ್ಯಾವುದೂ ಕೂಡ ಅಲ್ಲಾಗಿರುವಂಥದ್ದಲ್ಲ. ತನ್ನ ಪತ್ನಿ ಅಂದ್ರೆ ಭಾವಿ ಪತ್ನಿಯನ್ನ ಕವಿತಾಳನ್ನ PreWeddingShoot ಮುಗಿಸ್ಕೊಂಡು ಅವಳನ್ನ ಮನೆಗೆ ಬಿಡೋಕೆ ಅಂತ ಹೋಗ್ತಾ ಇರ್ತಾರೆ ಬೈಕ್ನಲ್ಲಿ. ಯಾರು? Kariyappa ಮತ್ತೆ ಕವಿತಾ ಇಬ್ರುನು. ಈ ಕಡೆ ರಮೇಶ್ ಅವರು ಹೋಗ್ತಾರೆ ಬಿಡು ಅಂತ ಇವರು ಮನೆಗೆ ಬಂದಿರ್ತಾರೆ. ಪತ್ನಿಯನ್ನ ಬಿಟ್ಟು ಬರೋಕೆ ಅಂತ ಹೋಗ್ತಾ ಇರ್ತಾನೆ PreWeddingShootನ ಮುಗಿಸ್ಕೊಂಡು. ಅಲ್ಲೇ ಮಾರ್ಗ ಮಧ್ಯದಲ್ಲೇ ಲಾರಿ ಮತ್ತೆ ಇವರು ಬೈಕ್ನಲ್ಲಿ ಹೋಗ್ತಾ ಇರ್ತಾರಲ್ವಾ, ಡಿಕ್ಕಿಯಾಗಿ ತೀರ್ಕೊಂಡಿರುವಂಥದ್ದು. ಇನ್ನು ಕೇಳ್ಪಟ್ಟಾಗ ಒಂದು ಲಾರಿ ರಿಪೇರಿಯಾಗಿ, ಅಂದ್ರೆ ಅದು ಹೋಗ್ತಾ ಇರಲ್ಲ, ಒಂದ್ ಕಡೆ ನಿಂತಿರುತ್ತೆ, ಏನೋ ಪ್ರಾಬ್ಲಮ್ ಇರುತ್ತೆ ಲಾರಿದು, ಇವರು ಬೈಕಲ್ಲಿ ಹೋಗ್ತಾ ಇರ್ತಾರೆ. ಇನ್ನೊಂದು ಲಾರಿ ಹಿಂದೆಯಿಂದ ಬಂದಾಗ ಆಗಿರುವಂಥ ದುರ್ಘಟನೆ ಇದು ಅಂತ ಕೇಳ್ಪಟ್ಟಿರುವಂಥದ್ದು. ಅದೇನೇ ಆಗಿರ್ಬೋದು, ಯಾರ್ದು ತಪ್ಪು ಯಾರ್ದು ಸರಿ ಅಂತ ನೋಡ್ತಾ ಹೋಗೋದಾದ್ರೆ ಇದು ವಿಧಿಯ ತಪ್ಪು, ದೇವ್ರು ಮಾಡಿರುವಂತ ಅವರಿಗೆ ಶಾಪ, ದೇವ್ರು ಕೊಟ್ಟಿರುವಂತ ಶಾಪನ ಇದು ಅನ್ನುವಂಥ ಪ್ರಶ್ನೆ ಇಲ್ಲಿ ಮೂಡುತ್ತೆ. ಹಾಗಿದ್ರೆ ನಿಜವಾಗ್ಲೂ ದೇವ್ರು ಇರ್ತಾರಾ ಅನ್ನುವಂಥ ಪ್ರಶ್ನೆನೇ ಇಲ್ಲಿ ಕೇಳ್ಬೇಕಾಗುತ್ತೆ. ಯಾರ್ಯಾರು ಏನೇನು ತಪ್ಪು ಮಾಡಿರ್ತಾರೆ ಅಂಥವ್ರನ್ನ ದೇವ್ರು ಚೆನ್ನಾಗೇ ಇಟ್ಟಿರ್ತಾನೆ. ಹಾಗಿದ್ರೆ ಏನು ನಿಜವಾಗ್ಲೂ ದೇವ್ರು ಇದಾನ ಆಗಿದ್ರೆ ಇಲ್ಲಿ ಅನ್ನುವಂಥದ್ದು. ಅವರು ಸಾವಿರಾರು ಕನಸು, ಓಕೆ ಮದ್ವೆ ಆಯ್ತು, ಏನೋ ಅವನು ಕುಡಿತಾ ಇದ್ದ, ಹಂಗಾಯ್ತು ಹಿಂಗಾಯ್ತು, ಯಾರೋ ಒಬ್ರು ಬಂದು ಹೊಡೆದ್ರು, ಈ ತರ ಘಟನೆಗಳನ್ನು ಕೇಳ್ತಾ ಇರ್ತೀವಿ. ಆದ್ರೆ ಏನು ಮಾಡ್ತಿಲ್ಲ, ತಂಪಾಡಿಗೆ ತಾವು ತಮ್ಮ ಜೀವನದಲ್ಲಿ ಆರಾಮಾಗಿದ್ರು, ಏನೋ ಕನಸುಗಳನ್ನ ಸಾವಿರಾರು ಕನಸುಗಳನ್ನ ಕಟ್ಕೊಂಡಿದ್ರು, ಅವ್ರದ್ದು ಮದ್ವೆ ನಿಶ್ಚಯ ಆಯ್ತು, ಅವರೇ ಇವಾಗ ಇಲ್ಲ. ಏನು ಅವ್ರ ಜೀವನದಲ್ಲಿ ಏನಾಗಿದೆ ಈಗ? 19 ವರ್ಷ, ಕೇವಲ 26 ವರ್ಷ, ಏನ್ ಕಂಡಿದ್ದಾರೆ ಅವರು ಜೀವನದಲ್ಲಿ? ನಿಜವಾಗ್ಲೂ ದೇವ್ರ ಇದಾನ? ಈ ತರ ಒಂದು ಘಟನೆಗಳನ್ನ ನಮ್ ಸುತ್ತಮುತ್ತ ನಡೀತಾ ಇದೆ ಅನ್ನುವಂಥದ್ದನ್ನು ತಿಳ್ಕೊಂಡಾಗ್ಲೇ ನಮ್ಗೆ ಭಯ ಆಗುತ್ತೆ. ಇವತ್ತಿದೀವಿ ನಾವು, ಈ ಕ್ಷಣ ಇದೀವಿ, ನಾಳೆ ನಾವ್ ಇರ್ತೀವ? ಈ ಕ್ಷಣ ನೆಕ್ಸ್ಟ್ 2 ನಿಮಿಷದಲ್ಲಿ ನಾನಿರ್ತೀನ, ನೀವಿರ್ತೀರಾ? ಯಾರಿಗ್ ಗೊತ್ತು? ದೇವ್ರಿಗೆ ಗೊತ್ತು. ಹಾಗಿದ್ರೆ ನಿಜವಾಗ್ಲೂ ದೇವ್ರ ಇದಾನೆ ಅಂತ ಅನ್ಸುತ್ತಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಮೂಡುತ್ತೆ. ನಿಜವಾಗ್ಲೂ ಕೂಡ ಅವರ ಮನೆಯವರು ಅವ್ರ ಕಣ್ಣೀರು ಹಾಕ್ತಾ ಇರುವಂಥದ್ದನ್ನ ನೋಡಿದ್ರೆ ನಿಜವಾಗ್ಲೂ ಇಂತಹ ಒಂದು ಘಟನೆಗಳು ಕೇಳೋದು ಬೇಡ ಅಂತ ಅನ್ಸುತ್ತೆ. ಇದು ಯಾರ ತಪ್ಪು? ವಿಧಿಯ ತಪ್ಪು ಅಂತ ಮಾತ್ರ ಹೇಳಬಹುದು. ಈ ಒಂದು ಘಟನೆಯ ಬಗ್ಗೆ ನೀವೇನ್ ಹೇಳ್ತೀರಾ ಅದನ್ನ ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.